Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಟಾಪಿಕ್ ಬಂದು ಒಂದು ಲೈನಿಂಗ್ ಬ್ಲೌಸನ್ನು ಪರ್ಫೆಕ್ಟಾಗಿ ಯಾವ ರೀತಿ ಕಟಿಂಗ್ ಮಾಡೋದು, ಜೊತೆಗೆ ಭುಜ ಜಾರದೇ ಇರೋ ರೀತಿ, ಶೋಲ್ಡರ್ ಡ್ರಾಪ್ ಆಗದೇ ಇರೋ ರೀತಿ, ಮತ್ತು ನಮಗೆ ಡೀಪ್ ಜಾಸ್ತಿ ಇದ್ದಾಗ ಯಾವ ರೀತಿ ಕಟಿಂಗನ್ನು ಮಾಡ್ಕೋಬೇಕು, ಡೀಪ್ ಕಡಿಮೆ ಇದ್ದಾಗ ಯಾವ ರೀತಿ ಕಟಿಂಗನ್ನು ಮಾಡ್ಕೋಬೇಕು ಅನ್ನುವಂಥ ಟಿಪ್ಸನ್ನು ಈ ವಿಡಿಯೋ ಫುಲ್ ಕೊಡ್ತಾ ಹೋಗ್ತೀನಿ. ಕೊನೆವರೆಗೂ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದಂತೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಈಗ ವಿಡಿಯೋನ ಶುರು ಮಾಡೋಣ ಅಲ್ಲ. ಬನ್ನಿ, ಈಗ ಅಳತೆಯನ್ನು ತೆಗೆದು ಅಳತೆ ಬ್ಲೌಸಿಂದ ಅಳತೆಯನ್ನು ತೆಗೆದುಬಿಟ್ಟು ಯಾವ ರೀತಿ ಕಟಿಂಗನ್ನು ಮಾಡೋದು ಅಂತ ಈಗ ನಾನು ತೋರಿಸ್ಕೊಡ್ತೀನಿ. ನೋಡಿ, ಅಳತೆ ಬ್ಲೌಸ್ ಇಲ್ಲಿದೆ. ಅಳತೆನ ಯಾವ ರೀತಿ ತೆಗೆಯೋದು ಅನ್ನೋದು ನೀಟಾಗಿ ಫಸ್ಟು ತಿಳ್ಕೊಬೇಕು. ಫಸ್ಟು ನೋಡಿ, ಹುಕ್ ಪಟ್ಟಿ ಇದೆಯಲ್ಲ, ಹುಕ್ ಪಟ್ಟಿಯಿಂದ ನಾವು ಅಳತೆಯನ್ನು ತೆಗಿಬೇಕಾಗತ್ತೆ. ಕಾಜಾ ಪಟ್ಟಿಯಿಂದ ಯಾವತ್ತೂ ಅಳತೆ ತೆಗಿಬಾರ್ದು. ನೋಡಿ ಎಷ್ಟಿದೆ ಇದರ ಅಳತೆ ಬಂದು ಒಂಬತ್ತು ಇಂಚಿದೆ. ನೋಡಿ, ಒಂಬತ್ತು ಇಂಚಿದೆ. ಒಂಬತ್ತಕ್ಕೆ ಪ್ಲಸ್ ಎರಡು ಇಂಚನ್ನು ಸೇರಿಸಿದಾಗ ಎಷ್ಟಾಯಿತು? ಹತ್ತು, ಹನ್ನೊಂದಾಯಿತು. ಕರೆಕ್ಟಾಗಿದೆ. ಹನ್ನೊಂದು ಇಂಚು ನಮಗೆ ಸಾಕಾಗತ್ತೆ. ಹನ್ನೊಂದು ಇಂಚಿದೆ, ನಮಗೆ ಸಾಕಾಗತ್ತೆ. ಈಗ ಸ್ಟ್ರೈಟ್ ಕಟ್ ಮಾಡ್ಕೊಂಬಿಡೋಣ ಫಸ್ಟು. ನೋಡಿ, ಈ ರೀತಿ ಸ್ಟ್ರೈಟಾಗಿ ಕಟಿಂಗನ್ನು ಮಾಡ್ಕೊಳ್ಳೋಣ. ಈ ರೀತಿ ಸ್ಟ್ರೈಟ್ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ನಮಗೆ ವಿಡ್ತ್ ಸಿಕ್ತು, ಲೆಂತನ್ನು ನೋಡ್ಕೋಬೇಕಾಗತ್ತೆ. ನಾವು ಯಾವ ರೀತಿ ಲೆಂತನ್ನು ಯಾವ ರೀತಿ ತೆಗೆಯೋದು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಫೋಲ್ಡನ್ನು ಮಾಡ್ಕೊಂಬಿಡಿ. ಫೋಲ್ಡನ್ನು ಮಾಡ್ಕೊಂಡ ನಂತರ ನಾವಿದು ಬಾರ್ಡರ್ ಬಾರ್ಡರ್ ಬ್ಲೌಸ್ ಆಗಿರೋದ್ರಿಂದ ಯಾವ ರೀತಿ ಅಂತ ತೋರಿಸ್ಕೊಡ್ತೇನೆ. ಈಗ ಲೆಂತು ಲೆಂತನ್ನು ನೋಡಬೇಕಾದ್ರೆ ನಾವು ಇದನ್ನು ಫೋಲ್ಡ್ ಮಾಡಿಬಿಟ್ಟು ಹಿಂದಿನ ಭಾಗ ಏನಿದೆಯಲ್ಲ, ಹಿಂದಿನ ಭಾಗದಿಂದ ನಾವು ಲೆಂತನ್ನು ತೆಗಿಬೇಕಾಗತ್ತೆ. ನೋಡಿ, ಹಿಂದಿನ ಭಾಗ ಏನಿದೆ ಅದನ್ನು ಇಟ್ಕೊಂಡು ಎಷ್ಟಿದೆ, ಹದಿನೈದು ಇಂಚಿದೆ. ಹದಿನೈದು ಇಂಚು ಬರಬೇಕಾದ್ರೆ ನಮಗೆ ನಾವಿಲ್ಲಿ ಮೇಲ್ಗಡೆ ಹಾಫ್ ಇಂಚು, ಕೆಳಗಡೆ ಹಾಫ್ ಇಂಚು, ನಮಗೆ ಒಂದು ಇಂಚು ಎಕ್ಸ್ಟ್ರಾನ ಇಟ್ಕೋಬೇಕು. ಹದಿನೈದು ಇಂಚ್ ಅಂದರೆ ನಮಗೆ ಇಲ್ಲಿ ನೋಡಿ ಹದಿನಾರು ಇಂಚನ್ನು ಇಟ್ಕೋಬೇಕು. ನೋಡಿ, ಹದಿನಾರು ಇಂಚು ನಮ್ಗೆ ಹದಿನಾರು ಇಂಚಿದೆ ಅಂತ ಆದಮೇಲೆ ನಾವಿಲ್ಲಿ ಕೆಳಗಡೆ ಕೆಳಗಡೆ ಎಷ್ಟು ಇಟ್ಕೋಬೇಕು, ಮುಂದೆ ಫ್ರಂಟನ್ನು ನಾವು ಎಷ್ಟು ಇಟ್ಕೋಬೇಕು, ಹಿಂದೆ ಹದಿನಾರು ಇಂಚಿದೆ, ಮುಂದೆ ಬಂದು ಒಂದೂವರೆ ಇಂಚು, ಹಿಂದೆ ಒಂದು ಇಂಚು ಎಕ್ಸ್ಟ್ರಾ ಇಟ್ಕೊಂಡ್ವಿ, ಮುಂದೆ ಒಂದೂವರೆ ಇಂಚು, ಹದಿನಾರು ಅಂದರೆ ಹದಿನೇಳುವರೆ ಇಂಚು ಇಟ್ಕೋಬೇಕಾಗತ್ತೆ. ನೋಡಿ, ಹದಿನೇಳುವರೆ ಇಟ್ಕೊಳ್ಳೋಣ. ಇಟ್ಕೊಂಡು ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ.
ಇದನ್ನು ಈ ರೀತಿ ಕಟಿಂಗನ್ನು ಈ ರೀತಿ ಕಟಿಂಗನ್ನು ಮಾಡ್ಕೋಬೇಕು. ಮಾಡ್ಕೊಂಡ್ರಲ್ವ? ಈಗ ನಾವೇನು ಮಾಡಬೇಕು, ನಮಗೆ ವಿಡ್ತು ಮತ್ತು ಲೆಂತು ಸಿಕ್ತು ಅಲ್ವಾ? ಈಗ ನಮಗೆ ವಿಡ್ತು ಲೆಂತು ಸಿಕ್ಕಾದಮೇಲೆ ನಾವು ಬಾಡಿ ಪಾರ್ಟ್ ಏನೋ ವಿಡ್ತನ್ನು ನೆಕ್ ವಿಡ್ತನ್ನು ಕಂಡುಹಿಡಿಬೇಕು. ನೆಕ್ ವಿಡ್ತಿಗೆ ತಕ್ಕಾಗೆ ನಾವು ಏನೇ ಮಾಡ್ತೀವಿ, ಶೋಲ್ಡರ್ ಪಟ್ಟಿ ಇದೆಯಲ್ಲ ಹಾರ್ಮೋಲು, ಅಲ್ಲಿ ಅಲ್ಲಿ ಕಂಡುಹಿಡಿಬೇಕಾಗತ್ತೆ. ಅದನ್ನು ಯಾವ ರೀತಿ ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಕರೆಕ್ಟಾಗಿದೆ. ಇದನ್ನು ಸೈಡ್ಗೆ ಎತ್ತಿಟ್ಟು ಫಸ್ಟು ನಾವು ಅಳತೆ ಬ್ಲೌಸನ್ನು ತೆಗೆಯೋಣ. ಈಗ ಅಳತೆ ಬ್ಲೌಸನ್ನು ಇಟ್ಟು ಯಾವ ರೀತಿ ಅಳತೆಯನ್ನು ತೆಗೆಯೋದು ನೋಡ್ಕೊಳ್ಳಿ. ತುಂಬಾ ಈಸಿಯಾಗಿರುತ್ತೆ ಫ್ರೆಂಡ್ಸ್, ತುಂಬ ಈಸಿ. ಬ್ಲೌಸ್ ಕಟಿಂಗ್ ಕಲ್ತ್ಕೊಂಡ್ರೆ ನೀವು ಆರಾಮಾಗಿ ಒಂದು, ನಾನು ಈಗಾಗಲೇ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಹಾಕಿದ್ದೆ ಏನಂತಂದರೆ, ಮಿಷಿನ್ ಕಂಟ್ರೋಲ್ ಇದ್ದರೆ ತುಂಬಾ ನಾವು ಏನು ಬ್ಲೌಸ್ ಕಟಿಂಗೇ ಕಲಿಬೇಕಾಗಿಲ್ಲ ಅಂತ. ಆ ಆ ರೀತಿಯೂ ಸಂಪಾದನೆ ಮಾಡ್ತಾ ಮಾಡ್ತಾ ನಾವು ಈ ರೀತಿ ಎಲ್ಲ ಈಗ ನೆಕ್ಸ್ಟ್ ಮುಂದುವರೆದ ಭಾಗ ನಾವು ಅಷ್ಟರಲ್ಲೇ ಕೂತ್ಕೋಬಾರ್ದು. ಈಗ ಬ್ಲೌಸ್ ಕಟಿಂಗ್ ಕಲ್ತ್ವಿ, ಬ್ಲೌಸ್ ಸ್ಟಿಚ್ ಮಾಡ್ತಿದ್ದೀವಿ ಅಂತ ಆದಮೇಲೆ ನಮಗೆ ಕಸ್ಟಮರ್ ರೆಗ್ಯುಲರಾಗಿ ಸಿಗಬೇಕು ನಮಗೆ ಬ್ಲೌಸ್ಗಳು ಸ್ಟಿಚ್ ಮಾಡೋದಕ್ಕೆ ಅಂದರೆ ನೀವು ಡಿಸೈನ್ಸ್ ಎಲ್ಲ ಕಲಿಬೇಕಾಗತ್ತೆ. ಡಿಸೈನ್ಸ್ ಕಲ್ತಾಯಿತು, ಅದು ಆಯಿತು. ಜೊತೆಗೆ ಏನು ಮಾಡಬೇಕು, ಡಿಸೈನ್ಸ್ ಎಲ್ಲ ಕಲ್ತಿದ್ದೀವಿ ಅಂತ ಅಂದಾಗ ಟೈಮನ್ನು ಮಾಡಿಕೊಂಡು ಒಂದು ಆರಿ ವರ್ಕ್ ಕಲಿಯುವಂಥದ್ದಿರ್ಬೋದು, ಇಲ್ಲಾಂದರೆ ಒಂದು ಕ್ರೋಸ ಕುಚ್ಚನ್ನು ಕಲಿಯುವಂಥದ್ದಿರ್ಬೋದು, ಆ ರೀತಿ ಎಲ್ಲ ಮಾಡ್ಕೊಳ್ಳೋದು. ನೋಡಿ ಈಗ ಇದರಲ್ಲಿ ಎಷ್ಟಿದೆ ಈ ರೀತಿ ನೀಟಾಗಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿಂದ ಇಲ್ಲಿಗೆ ಹತ್ತು ಇಂಚಿದೆ, ಹತ್ತರಲ್ಲಿ ಅರ್ಧ ಐದು ಇಂಚ್ ಬರುತ್ತೆ. ಇಲ್ಲಿ ಫ್ರಂಟ್ ನೆಕ್ ಎಷ್ಟಿದೆ ನೋಡ್ಕೊಳ್ಳೋಣ. ಫ್ರಂಟ್ ನೆಕ್ ಬಂದು ಐದೂವರೆ ಇಂಚಿದೆ. ನಾವು ಒಂದು ಅರ್ಧ ಇಂಚನ್ನೇ ಆ್ಯಡ್ ಮಾಡಬೇಕು, ಆರು ಇಂಚಿಗೆ ಇಟ್ಕೋಬೇಕು. ಯಾಕೆ ಅಂತಂದರೆ ಇಲ್ಲಿ ನಾವು ಹಾಫ್ ಇಂಚ್ ಹೋಗಿರುತ್ತೆ, ಇಲ್ಲೂ ಹೋಗುತ್ತೆ ಸ್ಟಿಚ್ಗೆ, ನೋಡ್ಕೊಂಡು ಇಟ್ಕೋಬೇಕು. ಮತ್ತು ಹಾರ್ಮೋಲು ಹಾರ್ಮೋಲ್ ಬಂದು ನೋಡಿ ಹಾಫ್ ಇಂಚ್ ಮೇಲ್ಗಡೆ ಇಟ್ಟಿದ್ದೀನಿ, ಕೆಳಗಡೆ ಈ ರೀತಿ ಮಡ್ಚ್ಕೊಂಡ್ರೆ ನೋಡಿ ಈ ರೀತಿ ನೋಡಿದ್ರಲ್ಲ, ಈ ರೀತಿ ಫಸ್ಟ್ ನೀವು ಅಳತೆಯನ್ನು ತೆಕ್ಕೋಬೇಕು. ನೋಡಿ ಕಾಣಿಸ್ತಿದೆಯಾ? ಈ ರೀತಿ ಅಳತೆ ತಗೊಂಡಾಗ ಗೊತ್ತಾಗತ್ತೆ ಎಷ್ಟಿದೆ, ಐದೂವರೆ ಇಂಚಿದೆ. ಐದೂವರೆ ಇಂಚು ನಾನು ತೋರಿಸ್ಕೊಡ್ತೀನಿ ಈಗ. ಈಗ ನಾವು ಐದು ಇಂಚ್ಗೆ ಮಾರ್ಕನ್ನು ಮಾಡ್ಕೊಳ್ಳೋಣ. ಐದು ಹತ್ತು ಇಂಚಿದೆ ನೋಡಿದ್ರಲ್ಲ ನೀವೇ, ಹತ್ತು ಇಂಚಿದೆ. ಹತ್ತು ಇಂಚ್ಗೆ ಅರ್ಧ ಅಂದರೆ ನಾವು ಐದು ಇಂಚು ಹಾಕಬೇಕಾಗತ್ತೆ. ಐದು ಇಂಚು ಇಲ್ಲಿ ನಮಗೆ ಶೋಲ್ಡರ್ ಪಟ್ಟಿ ಎಷ್ಟಿದೆ ನೋಡ್ಕೊಳ್ಬೇಕು ಫಸ್ಟು. ಇಲ್ಲಿ ಶೋಲ್ಡರ್ ಪಟ್ಟಿ ಎಷ್ಟಿದೆ ನಮಗೆ ಎರಡೂವರೆ ಇಂಚಿದೆ ಅಂದರೆ ಇಲ್ಲಿಂದ ಮೂರು ಇಂಚು, ಆ ಕಡೆ ಕಾಲು ಇಂಚು ಈ ಕಡೆ ಕಾಲು ಇಂಚು ಗೊತ್ತಲ್ಲ, ಮೂರು ಇಂಚು, ಇಲ್ಲಿಂದ ಇಲ್ಲಿಗೆ ಎರಡು ಇಂಚು ನಮಗೆ ಸಾಕಾಗತ್ತೆ. ಇಲ್ಲಿಂದ ಐದೂವರೆ ಇಂಚು, ಐದೂವರೆ ಇಂಚ್ಗೆ ಈ ರೀತಿ ಮಾರ್ಕನ್ನು ಮಾಡ್ಕೋಬೇಕು.
ಐದೂವರೆ ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದಾದ ನಂತರ ನೋಡಿ ಇಲ್ಲಿಂದ ಇಲ್ಲಿಗೆ ಎಷ್ಟು ನಮಗೆ ಒಂಬತ್ತು ಇಂಚು, ಒಂಬತ್ತು ಇಂಚಿಗೆ ಒಂದು ಮಾರ್ಕನ್ನು ಮಾಡಿಕೊಂಡು ಇಲ್ಲಿಗೂ ಗೆರೆ ಹಾಕ್ಕೊಳ್ಳೋಣ. ನೋಡಿ ಇಲ್ಲಿಂದ ಇಲ್ಲಿಗೆ ಗೆರೆ ಹಾಕ್ಕೊಳ್ಳೋಣ. ಇಲ್ಲಿಂದ ನಮಗೆ ಇಲ್ಲಿಂದ ಎರಡು ಇಂಚ್ಗೆ ಇದು ನೋಡಿ, ಇದು ಎರಡು ಇಂಚ್ಗೆ ನಮಗೆ ಮಾರ್ಜಿನ್. ಅದು ಎರಡು ಬೇಕೋ ಒಂದೂವರೆ ಬೇಕೋ ಎಷ್ಟು ನಿಮ್ಮ ಕಸ್ಟಮರ್ ಎಷ್ಟು ಕೇಳ್ತಾರಲ್ಲ ಅಷ್ಟು ಇಡಬೇಕಾಗತ್ತೆ. ಇಲ್ಲಿಂದ ಆರು ಇಂಚನ್ನು ಇಟ್ಟಿದ್ದೀನಿ. ಆರು ಇಂಚ್ ಇಟ್ಟರೆ ಈಗ ಏನು ಮಾಡಬೇಕು, ಇಲ್ಲಿಂದ ಈ ರೀತಿ ಕ್ರಾಸಾಗಿ ಸ್ವಲ್ಪ ಒಂದು ಹಾಫ್ ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. ಕೆಳಗಡೆ ಎರಡೂವರೆ ಇಂಚು ಇಟ್ಕೊಳ್ಳೋಣ. ಕೆಳಗಡೆ ವಿಡ್ತನ್ನು ಎರಡೂವರೆ ಇಂಚನ್ನು ಇಟ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ. ಮೇಲೆ ಎರಡು ಇಂಚೇ ಇರಬೇಕು, ಕೆಳಗಡೆ ಮಾತ್ರ ಎರಡೂವರೆ ಇಂಚು ಇರಬೇಕು. ಕಾಣಿಸ್ತಿದೆಯಾ? ಜೊತೆಗೆ ಇಲ್ಲಿಂದ ಇಲ್ಲಿ ನೋಡಿ ಐದೂವರೆ ಆಯ್ತಲ್ವ, ನಾವು ಎರಡೂವರೆ ಐದಾಯಿತು, ಎರಡು ಮುಕ್ಕಾಲು ಇಲ್ಲಿಗೊಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಒಂದೂವರೆ ಇಂಚ್ಗೆ ಒಂದು ಮಾರ್ಕು ಮಾರ್ಕ್ ಮಾಡ್ಕೊಂಡ್ವಲ್ವ. ಈಗ ನೋಡಿ ಇಲ್ಲಿಂದ ಯಾವ ರೀತಿ ಅಂದರೆ ಪರ್ಫೆಕ್ಟಾಗಿ ಬರಬೇಕು. ಇದನ್ನು ನಾವು ಸ್ಕೇಲಲ್ಲೂ ಹಾಕ್ಬೋದು, ಕರು ಸ್ಕೇಲಲ್ಲಿ. ಆದರೆ ನಾನು ಹೇಳೋದು ಕರು ಸ್ಕೇಲ್ಗಿಂತ ನಮ್ಮ ಕೈಯಲ್ಲೇ ಹಾಕೋದ್ರಿಂದ ತುಂಬಾ ನಮಗೆ ಪ್ರಾಕ್ಟೀಸ್ ಆದಂಗೆ ಆಗುತ್ತೆ. ಇಲ್ಲೂ ಅಷ್ಟೇ, ನಾವು ಯಾವ ಶೇಪ್ ಬೇಕಾದ್ರೂ ಕೊಟ್ಕೋಬೋದು. ಇಲ್ಲೂ ಬೇಕಂದರೆ ಅವರು ರೌಂಡೇ ಹೇಳಿದ್ದಾರೆ, ರೌಂಡೇ ಕೊಡ್ತೀನಿ ನೋಡಿ. ಈ ರೀತಿ ಹಾಕ್ಕೋಬೇಕು. ಹಾಕೊಂಡು ನಂತರ ನಾವಿಲ್ಲಿ ಫೋರ್ ಇಂಚ್ ನಾಲ್ಕು ಇಂಚಿಗೆ ಒಂದು ಕ್ರಾಸ್ ಬೆಲ್ಟನ್ನು ಮಾರ್ಕನ್ನು ಮಾಡ್ಕೋಬೇಕು. ಕ್ರಾಸ್ ಬೆಲ್ಟನ್ನು ಮಾರ್ಕ ಮಾಡಿ ಇಲ್ಲಿ ಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಈ ರೀತಿ ಈ ರೀತಿಯಾಗಿ ಒಂದು ಹಾಫ್ ಇಂಚ್ ಮೇಲ್ಗಡೆಗೆ ಈ ರೀತಿ ತೆಗೆಯೋದು. ಇದಿಷ್ಟು ನಮಗೆ ಮಾರ್ಕು. ಮತ್ತು ಈಗ ವೇಸ್ಟ್ ಎಷ್ಟಿದೆ ನೋಡ್ಕೋಬೇಕಾಗತ್ತೆ, ಸೊಂಟದ ಸುತ್ತಳತೆ ಎಷ್ಟಿದೆ ಇದನ್ನು ಬಿಟ್ಬಿಡಬೇಕು. ಇದನ್ನು ಬಿಟ್ಟು ಇಲ್ಲಿಂದ ನೋಡಿ ಎಷ್ಟಿದೆ ನೋಡಿ, ಮೂವತ್ತೆರಡಿದೆ. ಮೂವತ್ತೆರಡರಲ್ಲಿ ಅರ್ಧ ಎಷ್ಟಾಗತ್ತೆ ತೋರಿಸ್ತೀನಿ ನಾನು ನಿಮಗೆ. ಮೂವತ್ತೆರಡರಲ್ಲಿ ಅರ್ಧ, ಮೂವತ್ತೆರಡರಲ್ಲಿ ಹದಿನಾರು, ಹದಿನಾರರಲ್ಲಿ ಅರ್ಧ ಎಂಟು, ಎಂಟು ಇಂಚ್ ಬಂತು. ಈಗ ನಾನು ಮೊದಲೇ ನಿಮ್ಗೆ ಏನು ಹೇಳಿದ್ದೆ, ವಿಡ್ತು ಹಿಂದೆ ಡೀಪ್ ಬಂದಾಗ ಎಷ್ಟು ತೆಗಿಬೇಕು ಅಂತ ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ಎಂಟು ಇಂಚ್ಗೆ ಒಂದು ಮಾರ್ಕು ಪ್ಲಸ್ ಒಂದು ಇಂಚು ಒಂಬತ್ತು ಇಂಚು. ಯಾಕೆ ಅಂದರೆ ನಾವು ಒಂದು ಇಂಚ್ಗೆ ಏನಕ್ಕೆ ಅಂದರೆ ಹಿಂದೆ ಟಕ್ಸ್ ಬರುತ್ತೆ ನೋಡಿ, ಆ ಟಕ್ಸ್ಗೆ ಟಕ್ಸ್ಗೋಸ್ಕರ ಒಂದು ಇಂಚನ್ನು ನಾವು ಅದರಲ್ಲಿ ಮಾರ್ಕ್ ಮಾಡ್ಕೊಳ್ಳುವಂಥದ್ದು. ನೋಡಿದ್ರಲ್ಲ, ಈಗ ಇದಿಷ್ಟ ಆಯಿತು. ಈಗ ನಾವು ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ ಮೂರುವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು. ಮಾಡ್ಕೊಂಡು ಈ ಕಡೆ ಒಂದು ಕಾಲು ಇಂಚ್, ಈ ಕಡೆ ಒಂದು ಕಾಲು ಇಂಚು ನೋಡಿ, ಎರಡೂವರೆ ಇಂಚ್ವರೆಗೂ ಇಲ್ಲಿ ನಾವು ಶೇಪನ್ನು ತೆಗೆಯೋದಕ್ಕೆ ಟಕ್ಸ್ ಹಿಡಿತೀವಿ ನೋಡಿ. ಮೇಲೆ ಬಂದು ಎರಡೂವರೆ ಇಂಚು. ನೋಡಿ ಇಲ್ಲಿಗೆ ಮಾರ್ಕನ್ನು ಮಾಡಿಕೊಂಡು ಇದು ಟಕ್ಸ್ಗೆ ಇಲ್ಲಿ ಮತ್ತು ಇಲ್ಲಿಂದ ನಮ್ಮ ಮಧ್ಯ ನೋಡಿ ಇಲ್ಲಿ ಮೂರುವರೆ ಎಷ್ಟಿದೆ, ಇಲ್ಲಿಂದ ಮೂರು ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲೂ ಅಷ್ಟೇ ಇಲ್ಲಿಂದ ಮೂರು ಇಂಚಿಗೆ ಅದನ್ನು ಅಷ್ಟೇ ಇಲ್ಲಿಂದ ಮೂರು ಇಂಚಿಗೆ ಹಾಕ್ಕೊಂಡು ಇಲ್ಲಿಂದ ಹಾಫ್ ಹಾಫ್ ಇಂಚ್ ಅಷ್ಟೇ ಇದಕ್ಕೆ ತೆಗಿಬೇಕು, ಒಂದು ಟಕ್ಸ್ ಹಾಕುವಷ್ಟು ಮಾತ್ರ. ಇಲ್ಲಿಂದ ನೋಡಿ ಈ ಈ ಗೆರೆ ಏನಿದೆಯಲ್ಲ ಇಲ್ಲಿಂದ ಇಲ್ಲಿಗೆ ಇಟ್ಕೋಬೇಕು, ಇಲ್ಲಿಂದ ಮೂರುವರೆ ಇಂಚಿಗೆ ಇದು ಅಷ್ಟೇ ಈ ರೀತಿ ಈ ರೀತಿ ಹಾಕೋಬೇಕಾಗತ್ತೆ. ಇಲ್ಲಿಂದ ಮೇಲ್ಗಡೆಗೆ ಎರಡೂವರೆ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೋಬೇಕು, ಇಲ್ಲಿಂದ ಅಷ್ಟೇ ಮೂರುವರೆ ಇಂಚಿಗೆ ಈ ರೀತಿ ಮಾರ್ಕನ್ನು ಮಾಡ್ಕೊಂಡ್ವಿ. ಈಗ ನೋಡಿ ಕರೆಕ್ಟಾಗಿ ಮೂರೂ ಸೈಡು ಕರೆಕ್ಟಾಗಿ ಶೇಪ್ ಗ್ಯಾಪ್ ಬರುತ್ತೆ, ಅದು ಕಪ್ಸು ನೀಟಾಗಿ ಬರುತ್ತೆ. ನೀವು ಯಾವುದೇ ರೀತಿ ಮಾಡಿದ್ರೂ ಇದೇ ಕೊನೆಗೆ ಬರುವಂಥದ್ದು. ಜೊತೆಗೆ ನಾವು ಹಿಂದೆ ಡೀಪ್ ಜಾಸ್ತಿ ಆದಾಗ ಏನು ಮಾಡಬೇಕು, ಇಲ್ಲಿ ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗತ್ತೆ. ಹಿಂದೆ ಜ ಡೀಪು ಜಾಸ್ತಿ ಹೋದಷ್ಟು ಇಲ್ಲಿ ಅಗಲ ಆಗ್ತಾ ಹೋದರೆ ಅದೇನಾಗುತ್ತೆ, ಶೋಲ್ಡರ್ ಈ ರೀತಿ ನಾವು ವೇರ್ ಮಾಡಿದಾಗ ಏನಾಗುತ್ತೆ, ಈ ರೀತಿ ಎಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾವೀಗ ಎರಡೂವರೆ ಇಲ್ಲಿ ತೆಗ್ದಿದ್ದೀವಿ, ಆದರೆ ಇಲ್ಲಿ ಬಂದು ಎರಡು ಇಂಚನ್ನೇ ತೆಗಿಬೇಕು. ಆ ರೀತಿ ನಾವು ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ನಮಗೆ ಶೋಲ್ಡರ್ ಡ್ರಾಪ್ ಆಗಲ್ಲ. ಇಲ್ಲೂ ಅಷ್ಟೇ, ಇಲ್ಲಿ ಎಷ್ಟಿದೆ ಅದರಲ್ಲಿ ಅರ್ಧನ ಇಲ್ಲಿ ಇಟ್ಕೋಬೇಕು ನೋಡ್ಕೊಂಡು. ಈಗ ಇದಕ್ಕೆ ಆರು ಆರೂವರೆ ಆ ರೀತಿ ಇಟ್ಕೋಬಾರ್ದು, ಕರೆಕ್ಟಾಗಿ ನೋಡ್ಕೋಬೇಕು. ಅಳತೆ ಬ್ಲೌಸ್ ಹೇಗಿದೆ ಅಂತ ನೋಡಿಕೊಂಡು, ಮತ್ತು ಅದರಲ್ಲಿ ಏನಾದರೂ ಫಾಲ್ಟ್ ಇದೆಯಾ ಏನಾದರೂ ಹೇಳಿರ್ತಾರಲ್ಲ ಕಸ್ಟಮರ್, ಅದನ್ನೆಲ್ಲ ನೋಡಿ ನಾವು ಕಟಿಂಗನ್ನು ಮಾಡ್ಕೋಬೇಕಾಗತ್ತೆ. ಒಂದು ಫಿಫ್ ಫಿಫ್ಟೀಸ್ನ ಒಂದು ಸೆವೆಂಟಿ ಫೈವ್ವರೆಗೂ ಪರ್ಸೆಂಟು ನಮಗೆ ಕಟಿಂಗಲ್ಲೇ ಬ್ಲೌಸು ನಿಲ್ಲುವಂಥದ್ದು. ಕಟಿಂಗು ನೀಟಾಗಿದ್ದರೆ ನಮಗೆ ಪರ್ಫೆಕ್ಟಾಗಿ ಹಿಂದೆ ನೆಕ್ ಏನಿದೆಯಲ್ಲ, ಹಿಂದೆ ನೆಕ್ಕು ಅವ್ರು ಎಷ್ಟು ಹೇಳ್ತಾರೆ ಅಷ್ಟಕ್ಕೆ ನಾವು ಕೊಡಬೇಕಾಗತ್ತೆ. ನೋಡಿ ಈ ರೀತಿ ಎಷ್ಟು ಇಂಚಿದೆ ಹಿಂದೆ ಎಷ್ಟು ಇಂಚಿದೆ ನೋಡ್ಕೋತೀನಿ. ನೋಡ್ಕೊಂಡಾದ ನಂತರ ಕಟಿಂಗನ್ನು ಮಾಡ್ಕೊಳ್ಳೋಣ. ಹತ್ತು ಇಂಚಿದೆ ಹಿಂದೆ, ಹತ್ತು ಇಂಚನ್ನೇ ಇಟ್ಕೋತೀನಿ. ಒಂದು ಹಾಫ್ ಇಂಚು ಹೊಲಿಗೆಗೆ ಹೋಗುತ್ತೆ. ಇಲ್ಲಿ ಇಟ್ಕೊಂಡ್ರೆ ಹತ್ತು ಇಂಚು. ಮತ್ತು ಇನ್ನೊಂದು ಸತಿ ನೀವು ಚೆಕ್ ಮಾಡ್ಕೋಬೇಕು ಅಂತಂದರೆ ಏನು ಮಾಡಬೇಕು, ಈ ರೀತಿ ನೋಡಿ ಹಿಂದೆಯಿಂದ ಈ ರೀತಿ ಇಟ್ಕೊಂಡ್ರೆ ಆಯಿತು, ಕರೆಕ್ಟಾಗಿ ನಮಗೆ ಕೂರುತ್ತೆ ಅದು. ಈಗ ನೋಡಿದ್ರಲ್ಲ ಈಗ ನೋಡಿದ್ರಲ್ಲ ಈಗ ಬ್ಲೌಸ್ ಯಾವ ರೀತಿ ಮಾರ್ಕಿಂಗ್ ಎಲ್ಲ ಆಗಿದೆ ಅಂತ. ಈಗ ಮಾರ್ಕಿಂಗ್ ಆಯ್ತಲ್ವ, ಈಗ ಕಟಿಂಗನ್ನು ಮಾ ತೋರಿಸ್ತೀನಿ ಯಾವ ರೀತಿ ಅಂತ. ಈಗ ನೋಡಿ ಇಲ್ಲಿ ಒಂದು ಹಾಫ್ ಇಂಚ್ ಮೇಲ್ಗಡೆಗೆ ಈ ರೀತಿ. ಇಲ್ಲಿ ಬಂದು ಕಾಣಿಸ್ತಿಲ್ಲ ನೋಡಿ, ಈಗ ಈ ರೀತಿ ಆಯ್ತಲ್ವ. ಇಲ್ಲಿ ಬಂದು ಇಲ್ಲಿ ನೋಡಿ, ಕರೆಕ್ಟಾಗಿ ನಾನು ಏನು ಮಾರ್ಕ್ ಮಾಡಿದ್ದೀನಲ್ಲ ಆ ಮಾರ್ಕಲ್ಲೇ ಬರಬೇಕು. ಈಗ ನೋಡಿ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಮಾಡಿದ್ನಲ್ಲ, ಇಲ್ಲೂ ಅಷ್ಟೇ, ಎಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಇಲ್ಲಿಗೆ ಒಂದು ನ್ಯಾಚ್ ಮಾಡ್ಕೋಬೇಕು. ಇಲ್ಲಿ ನ್ಯಾಚ್ ಮಾಡ್ಕೋಬೇಕು. ನ್ಯಾಚ್ ಮಾಡ್ಕೊಂಡಿದ್ದಾದ ನಂತರ ಇದನ್ನು ಓಪನ್ ಮಾಡ್ಕೊಳ್ಳೋಣ. ಮಾಡ್ಕೊಂಡಾದ ನಂತರ ಇಲ್ಲಿ ನೋಡಿ, ಇಲ್ಲಿ ಶೇಪ್ ತೆಗಿಬೇಕಲ್ವ ಇದನ್ನು. ಈಗ ಇದನ್ನು ಇಟ್ಕೋಬೇಕು. ಎರಡೇ ಪೀಸ್ ಮೇಲ್ಗಡೆ ಫ್ರಂಟ್ ಮಾತ್ರ ತಗೋಬೇಕು. ತಗೊಂಡು ಇದನ್ನು ಈ ರೀತಿ ಈ ರೀತಿ ಇಟ್ಕೊಳ್ಳೋದು. ನಾವು ಪರ್ಫೆಕ್ಟಾಗಿ ನಾವು ಕಟಿಂಗನ್ನು ಮಾಡ್ಕೊಂಡ್ಬಿಟ್ವಿ ಅಂತಂದರೆ ನಮಗೆ ಸ್ಟಿಚಿಂಗ್ ಒಂದು ಎಂಟರಿಂದ ಹತ್ತು ಬ್ಲೌಸನ್ನು ಸ್ಟಿಚ್ಚನ್ನು ಮಾಡ್ಬೋದು. ಕಟಿಂಗನ್ನು ನೀಟಾಗಿ ಮಾಡಿ ಎತ್ತಿಟ್ಕೊಬಿಡ್ಬೇಕು, ಕರೆಕ್ಟಾಗಿ ನಮಗೆ ಎಲ್ಲ ರೆಡಿ ಆಗುತ್ತೆ. ಇಲ್ಲಿ ನೋಡಿ, ಈಗ ಇದನ್ನೇನು ನಾವು ಇಲ್ಲಿಂದ ಸ್ಟ್ರೈಟಾಗಿ ಇದು ಟಕ್ಸ್ಗೆ ಹಿಂದೆ ಮಾರ್ಜಿನ್ಗೆ ಇದು ಟಕ್ಸ್ಗೆ ನಾವೇನು ಮಾಡಬೇಕು ತೋರಿಸ್ತೀನಿ ನೋಡಿ, ಕಾಣಿಸ್ತಿದೆಯಾ? ಒಂಬತ್ತಿದೆಯಲ್ಲ, ಒಂಬತ್ತರಲ್ಲಿ ಅರ್ಧ ನಾಲ್ಕೂವರೆಗೆ ಮಾರ್ಕ್ ಮಾಡ್ಕೋಬೇಕು. ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು, ಹಾಫ್ ಇಂಚ್ಗೆ ಇಲ್ಲಿಂದ ಒಂದು ನಾಲ್ಕು ಇಂಚ್ವರೆಗೂ ಟಕ್ಸನ್ನು ಹಿಡಿಯುವಂಥದ್ದು. ಕಂಪಲ್ಸರಿ ಈ ಟಕ್ಸು ಬರಲೇಬೇಕಾಗತ್ತೆ, ಇದು ಮೇನ್. ಇದರಲ್ಲಿ ಈ ರೀತಿ ಟಕ್ಸ್ ಬರಬೇಕು. ಈಗ ನೋಡಿ, ಇಲ್ಲಿಂದ ನಾನು ರೌಂಡನ್ನು ತೆಗಿತೀನಿ ನೋಡಿ. ಇಲ್ಲಿಂದ ಈ ರೀತಿ ನೀವು ಟ್ರೈ ಮಾಡ್ತಾ ಮಾಡ್ತಾ ಇದೇ ರೀತಿ ನಾವು ಮಾರ್ಕನ್ನು ನಿಮ್ಗೆ ಅಷ್ಟೇ ಮಾರ್ಕನ್ನು ಮಾಡಿ ತೋರಿಸುವಂಥದ್ದು. ಕಟಿಂಗ್ ಮಾಡುವಾಗ ಇಷ್ಟೇ ಪಾಯಿಂಟ್ಗಳು ಹಾಕೊಂಡ್ರೆ ನಾವು ಕಟ್ ಮಾಡ್ಕೊಂಡು ಹೋಗ್ತೀವಿ. ಇದೇ ರೀತಿ ನಿಮಗೂ ಪರ್ಫೆಕ್ಟಾಗಿ ಮಾ ಕಟಿಂಗ್ ಮಾಡುವಂಥ ಟೈಮ್ ಬರುತ್ತೆ. ಅದೇ ರೀತಿ ನೀವು ಪ್ರಾಕ್ಟೀಸು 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 ಪ್ರಾಕ್ಟೀಸ್ ಆದ ನಂತರ ಎಲ್ಲ ಅದು ಇಷ್ಟೇನಾ ಅನ್ನೋ ರೀತಿ ಇದು ಕಟಿಂಗೇ ಆಗ್ಬೋದು, ಸ್ಟಿಚಿಂಗೇ ಆಗ್ಬೋದು. ನಿಮಗೆ ಅನಿಸುತ್ತೆ ಅಯ್ಯಪ್ಪ ಟೈಲರಿಂಗ್ ಕೆಲಸ ಇಷ್ಟು ಈಸಿನಾ ಅಂತ. ಈಸಿ ಜೊತೆಗೆ ತುಂಬಾ ಇಷ್ಟಪಟ್ಟು ಮಾಡ್ಬೋದು ಅಂಥ ಕೆಲಸ ಟೈಲರಿಂಗ್ ಕೆಲಸ ಅಂತಲೇ ಹೇಳ್ಬೋದು. ಈಗ ನೋಡಿದ್ರಲ್ಲ, ಹಿಂದೆ ಬ್ಯಾಕ್ ಇದೆ ಮತ್ತು ಫ್ರಂಟ್ ಈ ರೀತಿ ಇದೆ.
ನೋಡಿ, ಫ್ರಂಟು ಈ ರೀತಿ ಇದೆ, ಜೊತೆಗೆ ಕ್ರಾಸ್ ಬೆಲ್ಟ್ ಇಲ್ಲಿ ನೋಡಿ, ಕ್ರಾಸ್ ಬೆಲ್ಟ್ ಈ ರೀತಿ ಇದೆ. ನೋಡಿದ್ರಲ್ಲ, ಪರ್ಫೆಕ್ಟ್ ಆಗಿರುವಂಥ ಬ್ಲೌಸ್ ಕಟಿಂಗ್ ಈಗ ರೆಡಿಯಾಗಿದೆ. ಈಗ ಸ್ಟಿಚಿಂಗ್ ಮಾಡೋದಕ್ಕೆ ತುಂಬಾ ಈಸಿಯಾಗಿ ನಾವು ಸ್ಟಿಚಿಂಗನ್ನು ಮಾಡ್ಕೋಬೋದು. ನೋಡಿದ್ರಲ್ಲ, ಈ ವಿಡಿಯೋ ನೋಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. ಮತ್ತು ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು friends, thank you for watching.